ಸಾವಿರ ಸಮಸ್ಯೆಗಳ ಸಾಗರವಾದ ಸವಣೂರು ನಗರದಲ್ಲಿರುವ ಅಸ್ವಚ್ಛತೆಯನ್ನು ಕಂಡು ಅಕ್ಷರಶಃ ಬೆಚ್ಚಿಬಿದ್ದ ಯಾಸಿರ್ ಅಹಮದ್ ಖಾನ್ ಪಠಾಣ್. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಸವಣೂರು ನಗರದ ಶುಕ್ರವಾರ ಪೇಟೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನೂತನ ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಸವಣೂರು ನಗರದ ಶುಕ್ರವಾರ ಪೇಟೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ಜನಮೆಚ್ಚಿದ ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಮತ್ತು ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ವಿಜಯ ಮಹಾಂತೇಶ್ ಬಿ ದಾನಮ್ಮನವರ್. ತದನಂತರ ಸವಣೂರು ಪುರಸಭೆಯ ವಾರ್ಡ್ ನಂಬರ್ 8, 9, 10, 14, 18, 19, 20, 21, 22, 23ಕ್ಕೆ ತೆರಳಿ ಸ್ವಚ್ಛತೆಯ ಬಗ್ಗೆ ವೀಕ್ಷಣೆ ಮಾಡಿದರು. ವಿಶೇಷತೆ ಏನಪ್ಪಾ ಎಂದ್ರೆ, ಕೆರೆ ದಂಡೆಯ ಮೇಲೆ ಇದ್ದಂತಹ ಮನೆಗಳನ್ನ ನೋಡಿ ವಾಸ ಮಾಡುತ್ತಿರುವ ಜನರನ್ನ ಕಂಡು ಹೈರಾಣಾದ್ರು. ಸುಮಾರು 30 ವರ್ಷಗಳಿಂದ ಆದಿವಾಸಿಗಳಂತೆ ಬೀಡು ಬಿಟ್ಟಿದ್ದು ಕಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಅತಿ ಶೀಘ್ರದಲ್ಲಿ ಇಲ್ಲಿ ವಾಸವಿರುವ ಎಲ್ಲ ಕುಟುಂಬಗಳಿಗೆ G+1 ಮನೆಗಳಲ್ಲಿ ಮೊದಲ ಆದ್ಯತೆ ನೀಡಬೇಕೆಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು. ನಂತರ ನಗರ ಸ್ವಚ್ಛತೆ ಮಾಡಲಿಕ್ಕೆ ಒಂದು ತಿಂಗಳ ಗಡುವನ್ನು ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ನೀಡಿದರು. ಒಂದು ವೇಳೆ ಒಂದು ತಿಂಗಳೊಳಗೆ ಸ್ವಚ್ಛತೆ ಪೂರ್ಣಗೊಳ್ಳದಿದ್ದರೆ ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಎಂದು ಎಚ್ಚರಿಸಿದರು. ನಮ್ಮ ವಾಹಿನಿಯ ವರದಿಗಾರರಾದ ಮುನ್ನಾ ಗೌಡ್ಗೇರಿ ಅವರು, ಕೆರೆಯ ಮೇಲೆ ವಾಸಿಸುತ್ತಿರುವವರು ಅಪಾಯದಲ್ಲಿದ್ದಾರೆ, ಇವರಿಗೆ ಮನೆಯಿಲ್ಲ, ಗುಡಿಸಲು ಹಾಕಿಕೊಂಡು ಇಲ್ಲೇ ವಾಸವಿದ್ದಾರೆ, ಇವರು ಈಗಾಗಲೇ ನಿರ್ಮಾಣವಾಗಿರುವ G+1 ಮನೆಗಳಿಗೆ ಅರ್ಜಿಯನ್ನೂ ಕೊಟ್ಟಿರ್ತಾರೆ, ಇವರಿಗೆ ಮನೆ ಯಾವಾಗ ಕೊಡಿಸುತ್ತೀರಿ ಸರ್ ಎಂದು ಕೇಳಿದ ಪ್ರಶ್ನೆಗೆ ಶಾಸಕರು ಇದರ ಬಗ್ಗೆ ಆದಷ್ಟು ಬೇಗ ಕ್ರಮ ವಹಿಸಿ ಕೆರೆಯ ಮೇಲೆ ವಾಸಿಸುತ್ತಿರುವವರಿಗೆ G+1 ಮನೆಗಳಲ್ಲಿ ಮೊದಲ ಆದ್ಯತೆಯನ್ನ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ನಮ್ಮ ಘನ ಸರ್ಕಾರದ ವಕ್ಫ್ ಮತ್ತು ವಸತಿ ಸಚಿವರಾದಂತಹ BZ Zameer Ahmed ಸಾಹೇಬರು 1000 ಆಶ್ರಯ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಕೊಡುವುದಾಗಿ ಭರವಸೆಯನ್ನ ಕೊಟ್ಟಿದ್ದು, ಈ ವಿಷಯವಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು BZ Zameer Ahmed ಸಾಹೇಬರಿಗೆ ತಿಳಿಸಿ ಅತಿ ಶೀಘ್ರದಲ್ಲೇ ಈ ಕೆಲಸವನ್ನು ಪ್ರಾರಂಭಿಸುತ್ತೇವೆ ಎಂದು ಭರವಸೆ ನೀಡಿದರು. ಶಾಸಕರ ಈ ಮಾತಿಗೆ ಜನಮೆಚ್ಚುಗೆ ವ್ಯಕ್ತಪಡಿಸಿ, ಏನಪ್ಪಾ ಇಂಥ MLA ನಮ್ಮ ಸವಣೂರು ಶಿಗ್ಗಾಂವ್ ಕ್ಷೇತ್ರಕ್ಕೆ ಸಿಕ್ಕಿದ್ದು ಅಪರೂಪವಾಗಿದೆ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ರು. ಬೆಳ್ಳಂಬೆಳಗ್ಗೆ 8 ಗಂಟೆಗೆ ಟಿ ಶರ್ಟ್ನಲ್ಲಿ ಬಂದ MLA ಸಾಹೇಬರು ಸ್ವಚ್ಛತಾ ಅಭಿಯಾನಕ್ಕೆ ಹೊರಟು ನಿಂತರು. ಅದೇನೋ ಗೊತ್ತಿಲ್ಲ ವೀಕ್ಷಕರೇ, ಇವತ್ತು ಬೆಳ್ಳಂಬೆಳಗ್ಗೆ ಅಧಿಕಾರಿಗಳ ಗ್ರಹಗತಿ ಸರಿ ಇರಲಿಲ್ಲ ಅಂತ ಕಾಣಿಸ್ತದೆ. ಆಡೋನಬ್ಬ ಕೆಡಿಸೋನಬ್ಬ ಎಂಬ ರೀತಿಯಲ್ಲಿ ನೌಕರಿ ಮಾಡ್ತಿದ್ದ ಅಧಿಕಾರಿಗಳಿಗೆ ಇವತ್ತು ಬರೋಬ್ಬರಿ ಬಿಸಿ ಮುಟ್ಟಿಸಿದ್ರು. ಸವಣೂರು ನಗರದಲ್ಲಿ ಯಥೇಚ್ಛವಾಗಿ ಬಿದ್ದ ಕಸವನ್ನ ನೋಡಿ ಪುರಸಭೆಗೆ ಮುಖ್ಯ ಅಧಿಕಾರಿಗಳಿಗೆ ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡು, ಏನ್ ಕೆಲಸ ಮಾಡಿಸ್ತೀಯಪ್ಪ, ಯಾಕೆ ಸವಣೂರು ಇಷ್ಟು ಗಲೀಜಾಗಿದೆ, ಇಷ್ಟ್ಯಾಕೆ ಕಸ ಇದೆ, ಸವಣೂರಲ್ಲಿ ಒಂದು ತಿಂಗಳ ಒಳಗೆ ಎಲ್ಲಾ ತಿಪ್ಪೆಗಳಲ್ಲಿದ್ದ ಕಸ ಸ್ವಚ್ಛವಾಗಬೇಕು ಎಂದು ಖಡಕ್ ವಾರ್ನಿಂಗ್ ನೀಡುವುದರ ಮೂಲಕ ಜನಸಾಮಾನ್ಯರಲ್ಲಿ ಹೌದಪ್ಪ MLA ಎಂದು ಜನ ಪಿಸುಗುಡಿಸುತ್ತಿದ್ರು.
ಕೆರೆ ಒಡ್ಡಿನ ಮೇಲೆ ವಾಸಿಸುತ್ತಿರುವವರನ್ನ ಕಂಡು ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಕೆರೆ ಪೂರ್ತಿಯಾಗಿ ತುಂಬಿದೆ, ಇವರು ಯಾರಾದರೂ ನೀರಿನಲ್ಲಿ ಬಿದ್ದು ಅನಾಹುತವಾದರೆ ಇದಕ್ಕೆ ಯಾರು ಹೊಣೆ? ಇವರಿಗೆ ಮೂಲಭೂತ ಸೌಕರ್ಯಗಳು ಯಾಕೆ ನೀಡಿಲ್ಲ? ಅಲ್ಲದೆ ಇದ್ದ ಸವಣೂರು ಹೆಸ್ಕಾಂ ಎಇಇ VS ಮರಿಗೌಡರವರನ್ನ ಕರೆದು, ಏನಪ್ಪ ಇವರಿಗೆ ಕರೆಂಟ್ ಯಾಕೆ ಕೊಟ್ಟಿಲ್ಲ? ಕತ್ಲಲ್ಲಿ ಜೀವನ ಹೇಗೆ ಮಾಡಬೇಕು ಗೊತ್ತಾಗಲ್ವಾ ನಿನಗೆ? ನೀನು ಈ ಥರ ಜೀವನ ಮಾಡೋಕೆ ಆಗುತ್ತಾ ಎಂದು ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಸವಣೂರು ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಮಮತಾ ಹೊಸಗೌಡರ್, ತಾಲೂಕು ದಂಡಾಧಿಕಾರಿಗಳಾದ KN Bharatraj, taluk panchayat ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನವೀನ್ ಕಟ್ಟಿಮನಿ, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ MG Mulla, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹದಿಮನಿ, ಪುರಸಭೆ ಅಧ್ಯಕ್ಷರಾದ ಅಲಾವುದ್ದೀನ್ ಮನಿಯಾರ್, ಪುರಸಭೆ ಸದಸ್ಯರಾದ ಪೀರ್ ಅಹಮದ್ ಗವಾರಿ, ಫಜಲ್ ಅಹಮದ್ ಖಾನ್ ಪಠಾಣ್, ಅಶೋಕ ಮನ್ನಂಗಿ, ಸರ್ವ ಸದಸ್ಯರು ಮತ್ತು ಪುರಸಭೆಯ ಎಲ್ಲಾ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮುನ್ನಾ ಗೌಡ್ಗೇರಿ, ನೆರಳು ನ್ಯೂಸ್.
ಮೊನ್ನೆ 5 ಕೋಟಿ ಹಾಕಿ ಸೌಂದರ್ಯೀಕರಣ ಎಲ್ಲ ವಾಕಿಂಗ್ ಹೋಗಂಗ ಮಾಡ್ಬೇಕು ಅಂತ. ಇದು ನಮ್ಮ ನೀರಾವರಿ ಗಾರ್ಡನ್ ಸೌಂದರ್ಯೀಕರಣ ಹಾಕ್ಯಾರ.
ಪಿಕ್ಚರ್ ಸ್ವಲ್ಪ ಆರಾಮ.
ಅಲ್ಲ, ಅದಕ್ಕೆ ನಾವೀಗ 281 ಕೋಟಿ ಮೂರು ಪುರಸಭೆಗೆ ಪ್ರಸ್ತಾವನೆ ಕೊಟ್ಟಿವಿ.
ಹಲೋ.
ಇದು ಇಲ್ಲಿ ನೀರು ಸ್ಟೋರೇಜ್ ಮಾಡ್ಕೊಂಡು ಇದ ನೀರು ಕುಡಿಯಾಕ ಕೊಡ್ಬೋದು.
ಹೌದೌದು, ಹಂಗೆ ಹೋಗು.
ಅದನ್ನ ಪ್ಲಾನ್ ಮಾಡಿವಿ. ಮತ್ತೆ ಇದನ್ನ ಸ್ವಲ್ಪ ಸ್ವಚ್ಛ ಇಡ್ಬೇಕಂದ್ರೆ ಜನ ವಾಕಿಂಗ್ ಬಂದ್ರೆ ಸ್ವಚ್ಛ ಇರ್ತಾರೆ ಅಂತೇಳಿ ಸೌಂದರ್ಯೀಕರಣಕ್ಕೆ 5 ಕೋಟಿ ಹಾಕಿ.
ಆಮೇಲೆ ಇದು ಹಲೋ. ಹಲೋ. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಹತ್ರ ಅದು ಇದು ಅದು ಕಂದಕದ್ದು ಒಂದು ಸ್ವಲ್ಪ ಕ್ಲಿಯರ್ ಆದಮೇಲೆ ಬಸ್ ಸ್ಟ್ಯಾಂಡ್ ಹತ್ರನ ಉಡುಪಿ ಹೋಟೆಲ್ ಹತ್ರ ಒಂದು ಪೈಪ್ಲೈನದ್ದು ಇದನ್ನು ತೆಗೆದು ರೋಡ್.
ಸೌಂದರ್ಯೀಕರಣಕ್ಕೆ 5 ಕೋಟಿ, ಅದು ಕಳಲ್ಕೊಲ್ಲಿದ್ರಿಂದ ಪೈಪ್ಲೈನ್ಗೆ 5 ಕೋಟಿ. ಆಮೇಲೆ ಅಲ್ಲಿ
ಇಂಪೌಂಡಿಂಗ್ ಜಾಸ್ತಿ ಆಗ್ಬೇಕು ಸರ್, ನೀರು ಸಂಗ್ರಹ ಕೆಪಾಸಿಟಿ ಜಾಸ್ತಿ ಆಗ್ಬೇಕು.
ಅಲ್ಲ, ಅದನ್ನ ಮಾಡೀವಿ, ಅದನ್ನ ಮಾಡೀವ್ರಿ. ಅದು ನೀರಿಂದ ಬರ್ತೈತಿ. ಈ ಸ್ಟೋರೇಜ್ಗೆ ಏನೋ ನೀರು ನಿಲ್ಲಂಗಿಲ್ಲ ಅಲ್ಲಿ.
ಅದಕ್ಕೇನೋ ಒಂದು ಎಸ್ಟಿಮೇಟ್ ಮಾಡ್ತೀವಿ ನಾವು. ಅದೇನೋ ಕಪ್ಪು ಮಣ್ಣು ಹಾಕ್ಬೇಕಂತ ಅದಕ್ಕೆ. ಹಾಂ, ಅದನ್ನು ಹಾಕಕ್ಕೆ ಮಾಡಿ ಒಟ್ಟು ಒಂದು 15 ಕೋಟಿ ಹಾಕಿವ್ರಿ ಇದಕ್ಕೆ. 15 ಕೋಟಿ ಹಾಕೀವಿ. ಸೊ ಮತ್ತು ಸ್ಪೆಷಲ್ ಗ್ರ್ಯಾಂಟ್ ಒಂದು 10 ಕೋಟಿ ಐತಿ, ಹಿಂದಿಂದು ಒಂದು 10 ಕೋಟಿ ಐತಿ ಮೇಡಮ್. ಆಮೇಲೆ ಈಗ ನಗರೋತ್ಥಾನ ಮಾರ್ಚ್ ನಂತರ 20-20 ಕೋಟಿ ಕೊಡ್ತಾರೆ ಅಂತ ಹೇಳ್ಯಾರ. ಮಂತ್ರಿ ಗ್ರ್ಯಾಂಟ್ ಭಾಳ ಬರ್ತೈತಿ, ಅದು ಸರಿಯಾದ ಸದ್ಬಳಕೆ ಆಗಬೇಕು ಅಂತ ಹೇಳಿ. ಫೇಸ್ 5 20-20 ಮಾಡ್ತಾರೆ. ಪ್ರಸ್ತಾವನೆ ಹೋಗೈತಿ, ಮಾಡ್ತಾರೆ. ಸೊ ದುಡ್ಡು ಭಾಳ ಬರ್ತೈತಿ, ಆದ್ರೆ ಸರಿಯಾದ ಎಲ್ಲಿ ಉಪಯೋಗ ಆಗ್ಬೇಕು ಅಲ್ಲೇ ಆಗ್ಬೇಕು ಅನ್ನೋದು ನಮ್ದು ಅಪೇಕ್ಷೆ. ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಡ್ಬೇಕು ನಮಗೆ. ಇವು ಎಲ್ಲೆಲ್ಲ ವಾಡವು ಎಷ್ಟು ಗಲೀಜು ನೋಡ್ರಿ ಅದು. ಮೊನ್ನೆ ಎಲ್ಲ ಹೊರಗಿನ ಜನ ಬಂದು ಕ್ಯಾಜಿ ಪಠಾನ್ ಸಾಬ್ ತುಮಾರ ಸವಣೂರ ಅಂತಾರೆ. ನನಗೆ ಏನು ಉತ್ತರ ಕೊಡಲಿ ನಾನು? ಈ ಕೆರೆ ಹುಂಡಿ ಮನೆಗಳು ಏನು ಇದು
ರೋಡ್ ಹತ್ರ
ಹ್ಞೂ ಬಿಡ್ರಿ
ಸರ್ ಇದರಾಗ ಬಡ
हाथ में ये मंगले को रहा है
ಏನು ಏನು ಗ್ರ್ಯಾಂಟ್ ಕೊರತೆ ಇದೆಯಾ?
ಹಿಂದ್ ಸರಿ, ಹಿಂದ್ ಸರಿ,
कौन मंगले?
ಇಲ್ರಿ, ಅಲ್ಲಿ ಬಂದೈತೆ ಸರ್.
ಹಿಂದ್ ಹಿಂದ್ ಸ್ವಲ್ಪ ಹಿಂದ್.
ನಿಮ್ದು ಏನು ಲಭ್ಯತೆ ಐತಿ, ಏನು ಎಕ್ಸ್ಪೆಂಡಿಚರ್ ಐತಿ, ಏನು ಪ್ರಪೋಸ್ಡ್ ಎಲ್ಲ ತೊಗೊಂಡು ನನಗೆ ನಾಳೆಲ್ಲ ಗುರು ಶುಕ್ರವಾರ ಭೇಟಿ ಆಗ್ಬೇಕು. ಡೀಟೇಲ್ ಭೇಟಿ ಆಗ್ಬೇಕಾ? ಭೇಟಿ ಆಗಿಲ್ಲ ಅಂದ್ರೆ ನಾನು ಜಿಲ್ಲಾ KDP ತೆಗಿಯೋ ನಾ ಮೊದಲೇ ಇರ್ತೀನಿ. ನೆಕ್ಸ್ಟ್ ತಿಂದು ಹೋಗ್ಯಾನ ಕೇಳ್ರಿ, ಇಲ್ಲೇ ಬೋರ್ಡ್ ಹೋಗ್ಯಾನವ,
ನಮ್ಗಿಲ್ಲ ಇಲ್ಲ ಅಂತಾರ್ರಿ ಅವ್ರು, ಕೊಟ್ಟೆ ಇಲ್ಲ ಅಂತಾರ.
ಅದನ್ನ ಹೋಗ್ಯಾನಮ್ಮ.
ನೋಡ್ರಿ ಏನಾರ ಮಾಡಿ.
ಮಾಡ್ತೀರಮ್ಮ, ಮಾಡ್ತೀರ.
ಅಲ್ರಿ ಸರ್, ಮನಿ ಕಿತ್ತು 10,000 ಗಟ್ಲೆ ತುಂಬ್ಕೊಂಡ್ ಹೋಗಿ ಸರ್, ಹಂಗ ಇಲ್ಲಿ ಥಂಡ್ಯಾಗ ಅದಾವ್ರಿ ಸರ್ ನಾವು.
ನೋಡಿ ಬರ್ರಿ, ಕಾಲಕ್ ನೀರ್ ಮಕ್ಕಳು ಮರಿ
ಅಲ್ಲಮ್ಮ, ನಾನು ಮೊನ್ನೆ ಮೀಟಿಂಗ್ ನಾವು ನಿಮ್ಮ ಮಂಜು ನಿಮ್ಮ ಇವ್ರು ಎಲ್ಲ ನಮ್ಗೆ ಹೇಳ್ತಾರೆ.
ಎಲ್ಲಾ
ಬರ್ಬರ್ ಮಾಡ್ತೀವಿ ಬಿಡಮ್ಮ.
ಥಂಡ್ಯಾಗ ಬಂದ್ ಮಕ್ಕಳ ಕುಂತೇವ್ರಿ ಎಲ್ಲಾ ಬಂದ್.
ಮಾಡ್ತಾರೆ ಮಾಡ್ತಾರೆ.
तो सब दिसता.
ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ PD madam ಅವರು, ತಹಸೀಲ್ದಾರ್ ಅವರು, ಎಲ್ಲ ಅಧಿಕಾರಿಗಳನ್ನು ತೆಗೆದುಕೊಂಡು ಎಸ್ಕಾಂ ಆದಿಯಾಗಿ ಇವತ್ತು ಸವಣೂರು ನಗರದಲ್ಲಿ ಇವತ್ತಿನಿಂದ ಸ್ವಚ್ಛತಾ ಸಪ್ತಾಹ ಹಾಗೂ ಟ್ಯಾಕ್ಸ್ ಕಲೆಕ್ಷನ್ ಸಪ್ತಾಹ ಅಂತೇಳಿ ಮಾಡ್ತಾ ಇದ್ದೇವೆ. ಭಾಳ ಬೇಜಾರಾಯಿತು. ಸವಣೂರು ಪಟ್ಟಣ ನಾವೆಲ್ಲ ಅಧಿಕಾರಿ ವರ್ಗಗಳ ಜೊತೆಗೆ ನೋಡಿದಾಗ ಇಷ್ಟು ಗಲೀಜು ವ್ಯವಸ್ಥೆಯಲ್ಲಿ ಬದುಕ್ತಾ ಇರೋದು ನಿಜವಾಗ್ಲೂ ಭಾಳ ನೋವನ್ನುಂಟು ಮಾಡಿದೆ. ಮಾನ್ಯ DC ಸಾಹೇಬರು, PD madam ಅವರು ಎಲ್ಲ ಅಧಿಕಾರಿಗಳಿಗೆ, ನಾವು ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಒಂದು 15 ದಿನಗಳ ಒಳಗಾಗಿ ಸವಣೂರು ಪಟ್ಟಣವನ್ನು ಸಂಪೂರ್ಣ ಸ್ವಚ್ಛ ಮಾಡೋದ್ರ ಜೊತೆಗೆ ಏನು ಬೇಕು ಅನುದಾನವನ್ನು ಈಗಾಗಲೇ ಸರ್ಕಾರ ಅನುದಾನವನ್ನು ಲಭ್ಯತೆ ಕೊಟ್ಟಿದೆ ನಮಗೆ. ಆ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗ್ಬೇಕಂತೇಳಿ ಅಧಿಕಾರಿಗಳ ಜೊತೆಗೆ ನಾನು ಇವತ್ತು ಬಂದಿದ್ದೇನೆ. ಆದಷ್ಟು ಬೇಗ ಸ್ವಚ್ಛತೆ ಮಾಡುವ ಮುಖಾಂತರ ಈ ಪಟ್ಟಣಕ್ಕೆ ಏನು ಬೇಕು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಬಹಳಷ್ಟು ಮನೆಗಳು ಕೆಲವೊಬ್ಬರು ಮೋತಿ ತಾಲಾಬ್ ಕೆರೆ ಹೊಂಡಿ ಮೇಲೆ ಇದ್ದಾರೆ, ಆಮೇಲೆ SM Krishna ನಗರದಲ್ಲಿ ಇದ್ದಾರೆ ಅಂತೇಳಿ ತಾವು ಹೇಳಿದ್ರಿ. ಅಂತ ಎಲ್ಲ ಫಲಾನುಭವಿಗಳಿಗೆ ಈಗ ನೋಡಿ, ಯಾರ್ಯಾರಿಗೆ G+1 ಅಲ್ಲಿ ಅನುಕೂಲ ಮಾಡಿಕೊಡಕ್ಕಾಗ್ತೈತಿ ಅವ್ರು ಕೊಡ್ತೀವಿ. G+1 ಬೇರೆ 120 ಅಷ್ಟೇ ರೆಡಿ ಅದಾವೆ. ಇನ್ನೊಂದು 1000 ಮನೆಗಳ ಬೇಡಿಕೆಗಳನ್ನು ಸರ್ಕಾರದಲ್ಲಿ ಇಟ್ಟಿದ್ದೀವಿ. ಇನ್ನೊಂದು 1000 ಮನೆ ಬಂದರೆ ಅಟ್ಲೀಸ್ಟ್ ಇವು ಏನು ಅನಧಿಕೃತವಾಗಿ ನಿರ್ಗತಿಕರು ಏನು ಕೆರೆ ಹೊಂಡಿ ಮೇಲೆ ಮತ್ತೊಂದು ಕಡೆ ಏನು ಬದುಕ್ತಾ ಇದ್ದಾರೆ, ಅವ್ರಿಗೊಂದು ಬದುಕು ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ತಾವು ಅಲ್ಲಿ ವಿಸಿಟ್ ಮಾಡಿದ್ರೆ ಸರ್, ಕೆಲವು ನಿರ್ಗತಿಕರು ವಾಸ ಅದಾರಲ್ಲ, 20 ವರ್ಷ ಆತು ಸರ್, ಅವ್ರಿಗೆ ಯಾವುದೂ ಮೂಲಭೂತ ಸೌಕರ್ಯ ಇಲ್ಲ. ಈಗ ಹಿಂದಿಂದ ಬಿಟ್ಟು ಬಿಡೋಣ ಸರ್. ನೀವು ಅದಿರಿ ಈಗ ನೀವು ಸ್ವಲ್ಪ ಮಾಡಿಕೊಡಿ ಸರ್.
ಇಲ್ಲ, ನಾನು ಯಾವತ್ತೂ ಹಿಂದಿನ ವಿಚಾರ ಎಲ್ಲೂ ಮಾತಾಡೋದಿಲ್ಲ. ದೇವ್ರು ನನಗೆ ಅವಕಾಶ ಕೊಟ್ಟಿದ್ದಾನೆ. ಈ ಕೊಟ್ಟಂಥ ಅವಕಾಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಹಕಾರದೊಂದಿಗೆ ಎಲ್ಲ ಅಧಿಕಾರಿಗಳ ಒಂದು ಸಹಕಾರ ಮತ್ತು ಸಲಹೆಯನ್ನು ತೆಗೆದುಕೊಂಡು ಈ ಸವಣೂರು ಪಟ್ಟಣ ಐತಿಹಾಸಿಕ ಒಂದು ನಗರ ಇದು. ನಾವು ಇದನ್ನು ನಗರಸಭೆಗೂ ಮೇಲ್ದರ್ಜೆಗೆ ಏರಿಸ್ಬೇಕಂತೇಳಿ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಮಾಡಿ ಹೆಚ್ಚಿನ ಅನುದಾನ ತಂದು ಈ ಪಟ್ಟಣಕ್ಕೆ ಏನು ಬೇಕು ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತೇವೆ. ಈಗಾಗಲೇ ಮೋತಿ ತಾಲಾಬ್ಗೆ ಕಳಲ್ಕೊಂಡು ಇದರಿಂದ ನೀರು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ನೀರನ್ನು ಸವಣೂರು ಪಟ್ಟಣಕ್ಕೆ 24/7 ಕೊಡಲಿಕ್ಕೆ ಅದು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಹೋಗಿದ್ದಾರೆ. ಅದನ್ನು ಪ್ರಸ್ತಾವನೆ ಕೊಟ್ಟಿದ್ದೇನೆ. ಆದಷ್ಟು ಬೇಗ ಅದನ್ನೆಲ್ಲ ಸ್ಯಾಂಕ್ಷನ್ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರೆಸಿ ದೊಡ್ಡ ಪ್ರಮಾಣದ ಉದ್ಘಾಟನಾ ಕಾರ್ಯಕ್ರಮ ಇಟ್ಟು ಸವಣೂರು ಪಟ್ಟಣವನ್ನು ಸಂಪೂರ್ಣವಾಗಿ ನಾವು ಏನು ಇತಿಹಾಸ ಪ್ರಸಿದ್ಧ ಈ ಪಟ್ಟಣವನ್ನು ನಾವು ಸೌಂದರ್ಯ ಮಾಡ್ತೇವೆ ಮತ್ತು ಇದನ್ನು ಸುಸಜ್ಜಿತವಾದ ಪಟ್ಟಣ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ.
ಜೊತೆಯಲ್ಲಿ ಸರ್, 99 ಮನೆ ಭಾಳ ಅದಾವ ಸರ್ ಈ ಪಟ್ಟಣದಲ್ಲಿ. ಅವ್ರಿಗೆ ಏನಾರು ಸಹಾಯ ಮಾಡಲಿಕ್ಕೆ ಸರ್?
ಈಗಾಗಲೇ 99 ಅಗ್ರಿಮೆಂಟು ಈ ಸ್ಲಮ್ ಅನಧಿಕೃತವಾಗಿ ವಾಸಿರುವಂಥವರಿಗೆ ನಮ್ಮ ಸರ್ಕಾರದ ವತಿಯಿಂದ ಒಂದು ಸುದ್ದಿ ಬಂದಿದೆ. ಈಗ ನಾವು ಬಿ ಖಾತೆಯನ್ನು ಮಾಡಿಕೊಡ್ತೀವಿ ಅವ್ರಿಗೆ. ಅದನ್ನೆಲ್ಲ ಈಗಾಗಲೇ ಮೊನ್ನೆ ಮೀಟಿಂಗ್ ಮಾಡಿ ಎಲ್ಲರಿಗೂ ನಾನು ಸೂಚನೆ ಕೊಟ್ಟಿದ್ದೇನೆ. ಎಷ್ಟು ಮನೆ ಅನಧಿಕೃತವಾಗಿ ವಾಸ ಆಗಿದಾರಲ್ಲ, ಒನ್ ಟೈಮ್ ಅವ್ರಿಗೆ ಬಿ ಖಾತೆ ಕೊಟ್ಟು ಅವ್ರನ್ನ ಅಧಿಕೃತ ನಿವಾಸಿಗಳಂತೇಳಿ ನಾವು ಮಾಡ್ತೀವಿ.
ಬಿ ಖಾತೆ ಅಂದ್ರೆ ಸರ್, ಸರ್ಕಾರದ ಯಾವುದು ಸವಲತ್ತು ಪಡ್ಕೊಳಕ್ ಆಗ್ತದೆ ಸರ್?
ಎಲ್ಲ ಸೌಲಭ್ಯ ತಗೋಬೋದು ಹೌದಾ, ಮಾಡಿಸ್ತೀವಿ.
ತೊಗೋಬೋದು ಸರ್, ತೊಗೋಬೋದು. Okay, thank you sir.